ತಮಗೆ ಯಾವ್ದು ಬೇರೆ ಬೇರೆ ಜಾತಿಯಲ್ಲಿ ಬರ್ಸೋದ್ರಿಂದ ಕೆಲವು ಸಮುದಾಯದ ಅಂಕಿ ಸಂಖ್ಯೆ ಆ ಮಟ್ಟಕ್ಕೆ ಬರ್ಲಿಕ್ಕೆ ಆಗಿಲ್ಲ. ಏನ ಬಿಜೆಪಿ ಅವ್ರು ಮಾಡ್ಲಿ, ನಾವು ಜನಕ್ಕೆ ಒಳ್ಳೇದಾದ್ರೆ ಮಾಡ್ತೀವಿ ಅಷ್ಟೇ. ಅದು ಯಾರಪ್ಪ ಕೆಟ್ಟಕ್ಕೆ ವಿರೋಧ ಆಗಿಲ್ಲ, ಇನ್ನು ಬಂದಿಲ್ಲ, ಅಲ್ಲಿ ಯಾವುದೇ ನಿರ್ಧಾರಕ್ಕೆ ಬರ್ಲಿಕ್ಕೆ ಆಗಿಲ್ಲ. ಇನ್ನು ಬಹಳ ಟೈಮ್ ತೊಗೊಳುತ್ತೆ, ಅಷ್ಟೇನು ಸುಲಭವಾಗಿ ತಕ್ಷಣ ಮಾಡುವಂತ ವಿಷಯ ಅಲ್ಲ, ಬಹಳ ಸೂಕ್ಷ್ಮ ಆಗಿದೆ. ಸೊ ಬಹಳಷ್ಟು ಸಭೆಗಳಾಗಬೇಕಾಗಿದೆ, ಚರ್ಚೆಗಳಾಗಬೇಕಾಗಿದೆ. ಅದ್ರ ಬಗ್ಗೆ ಇನ್ನು ಬಹಳಷ್ಟು ಅಧ್ಯಯನ ಆಗ್ಬೇಕು, ಸ್ಟಡಿ ಆಗ್ಬೇಕು. ಯಾಕೆ ನಿನ್ನೆನ ಅದು ಓಪನ್ ಆಗಿದೆ, ಟೈಮ್ ತೊಗೊಳುತ್ತೆ, ತಕ್ಷಣ ಮಾಡೋಲ್ಲ ನಾವು.
ಈಗ ಅಪಸ್ವರ ಬಂತು
ಅದೆಲ್ಲ ಇಲ್ಲ, ಮತ್ತೆ ಹಂಗೆ ಮಾಡಲ್ಲ. ಮತ್ತೆ ಈಗೇನ್ ತಮ್ಮ ಸಮಸ್ಯೆ ಬಂದಾಕೆ ಜೋರ್ಲೇನ ಮಾತಾಡ್ಬೇಕಾಗಿ, ಸಣ್ಣಂಗ್ ಮಾಡಿದ್ರೆ ಯಾರು ಕೇಳೋಲ್ಲ, ಜೋರ್ಲೆ ಮಾತಾಡ್ತಾರೆ. ಜೋರಾದ್ರೆ ಅದೇನು ವಿರೋಧ ಅಲ್ಲ, ತಮ್ಮ ಸಮಸ್ಯೆಗಳನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹೆಂಗ್ ಹೇಳ್ತಾರೆ, ಈಗ ನೀವು ಸಹಿ ಮಾಡಿ ಸಹಿ ಮಾಡಿದ್ರೆ ಯಾರು? ನೀವು ಮಾಡಿದ್ರಿ, ನಾನು ಮಾಡಿದ್ದೀನಿ, ಅವರು ಮಾಡಿದ್ದಾರೆ, ಎಲ್ಲರೂ ಕೂಡ ಸಹಿ ಮಾಡಿದ ದಾಖಲೆ ತಹಶೀಲ್ದಾರ್ ಆಫೀಸಲ್ಲಿ ಇದೆ. ಹೀಗಾಗಿ ಯಾರು ಅಲ್ಲಿಗೆ ಆಗೋಲ್ಲ. ಆದ್ರೆ ಅವ್ರು ಬರ್ಸೋರ ಕನ್ಫ್ಯೂಸ್ ಮಾಡಿದ್ದಾರೆ. ತಮಗೆ ಯಾವ್ದು ಬೇರೆ ಬೇರೆ ಜಾತಿಯಲ್ಲಿ ಬರ್ಸೋದ್ರಿಂದ ಕೆಲವು ಸಮುದಾಯದ ಅಂಕಿ ಸಂಖ್ಯೆ ಆ ಮಟ್ಟಕ್ಕೆ ಬರ್ಲಿಕ್ಕೆ ಆಗಿಲ್ಲ. ನೋಡೋಣ, ಮತ್ತೆ ಅದ್ರ ಬಗ್ಗೆ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರೇನ ಬಿಜೆಪಿ ಅವ್ರು ಮಾಡ್ಲಿ, ನಾವು ಜನಕ್ಕೆ ಒಳ್ಳೇದಾದ್ರೆ ಮಾಡ್ತೀವಿ ಅಷ್ಟೇ. ಅದು ಯಾರಪ್ಪ ಕೆಟ್ಟಕ್ಕೆ ವಿರೋಧ ಆಗಿಲ್ಲ, ಒಳ್ಳೇದಾಗ್ಲಿಕ್ಕೆ ಮಾಡಿದ್ವಿ. ಇನ್ನು ಚರ್ಚೆ ಹಂತಲ್ಲಿದೆ, ನೋಡೋಣ, ಇನ್ನು ವೇಟ್ ಮಾಡೋಣ, ಇನ್ನು ಬಹಳ ದಿವಸ ಇದೆ.
ಸರ್, ರಾಜಕೀಯ ಅಲ್ಲ
ಲಾಭ ನಷ್ಟ ಇಲ್ಲವೇ ಇಲ್ಲ. ಜನಸಂಖ್ಯೆ ಯಾರು ಏನು ಅಂತ ಗುರುತಿಸ್ಲಿಕ್ಕೆ ಮಾಡಿರುವಂತ ಸರ್ವೆ ಕಾರ್ಯ ಅಷ್ಟೇ. ಅದು ಅದರಿಂದ ಏನ್ ಲಾಭ ಆಗೋಲ್ಲ, ಲಾಭ ಪಕ್ಷಕ್ಕೆ ಏನಾಗಲ್ಲ, ಜನಕ್ಕೆ ಆಗ್ತದೆ ಲಾಭ.
ಸರ್.
ಇಲ್ಲ, ಇನ್ನು ಮಾಡಿಲ್ಲ, ಮಾಡಿದಾಗ ನೋಡೋಣ, ಇನ್ನು ಮಾಡೇ ಇಲ್ಲ ನಾವು, ಇನ್ನು ಚರ್ಚೆಯಲ್ಲಿದೆ. ಟೈಮ್ ಇದೆ, ಬಹಳಷ್ಟು ಟೈಮ್ ಬೇಕಾಗ್ತೈತೆ ಅದಕ್ಕೆ.
ಸರ್, ಈಗ ಮಲ್ಲಿಕ ಒಗ್ಗಟ್ಟಾಗಿರ್ಬೇಕು ಅಂತ
ನಾವು ಒಗ್ಗಟ್ಟಾಗಿರ್ಬೇಕು, ಹುಷಾರಾಗಿರ್ಬೇಕು. ಬಾರ್ಡರ್ ಅಲ್ಲಿ ಇದ್ದಾರೆಲ್ಲ ಮಲಗಲಿಕ್ಕಾಗಲ್ಲ, ಸೈನಿಕರು ಹುಷಾರಾಗಿರ್ಬೇಕು. ಡೇ ಒನ್ ಇಂದ ಪ್ರಾರಂಭ ಇದೆ, ಇನ್ನು ಮುಂದೆ ಕೂಡ ಇರ್ತದೆ. ಅವ್ರು ಹೇಳಿದ್ರಲ್ಲಿ ಸತ್ಯಾಂಶ ಇದೆ, ಅದ್ರಲ್ಲಿ ಪ್ರಶ್ನೆ ಇಲ್ಲ, ಇದ್ದೇ ಇರ್ತದೆ, ಅದೇ ಪ್ರಶ್ನೆ ಇಲ್ಲ, ಇದ್ದೇ ಇರ್ತದೆ. ಮಾಡೇ ಮಾಡ್ತಾರೆ, ಅವ್ರ ಪ್ರಯತ್ನ ಮಾಡ್ತಾರೆ. ಬೇರೆ ರಾಜ್ಯದಲ್ಲಿ ಮಾಡಿದ ಉದಾಹರಣೆಗಳು ಸಾಕಷ್ಟು ಇದೆ, ಇಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾವು ಹುಷಾರಾಗಿರ್ಬೇಕಷ್ಟೇ.
ಸರ್, ನಿಮ್ಮ ಪಕ್ಷ
ಎಲ್ಲಿ ಎಲ್ಲಿ ಆಗಿದೆ ಇನ್ನೂ ಆಗಿಲ್ಲ, ನಾವು ಮಾಡೇ ಇಲ್ಲ ಅಲ್ಲ, ಇನ್ನೂ ಮಾಡೇ ಇಲ್ಲ. ಅದ ಬಂದಾಗ ನೋಡೋಣ. ಆ ಸ್ಟೇಜ್ ಇನ್ನೂ ಬಂದೇ ಇಲ್ಲ, ಬಂದಾಗ ನೋಡೋಣ. ಎ ಅಂದ್ರೆ ಬಿ ಬಂದೇ ಬರ್ತೈತೆ, ಸಿನೂ ಬರ್ತೈತೆ. ಹಂಗೆ ಇದನ್ನ ಸಮೀಕ್ಷೆ ಮಾಡ್ಲಿಕ್ಕೆ ಹೋದಾಗ ಅದು ಬಂದೇ ಬರ್ತೈತೆ. ನಾವು ಮಾಡಿರ್ದವ್ರೆಲ್ಲ ಶೈಕ್ಷಣಿಕ, ಸಾಮಾಜಿಕ ಸ್ಥಿತಿಗತಿ ಅಧ್ಯಯನಗಳು, ಅದ್ರಲ್ಲಿ ಅದು ಕೂಡ ಕಾಲಮ್ ಇದೆ ಜಾತಿ. ಹೀಗಾಗಿ ಜಾತಿ ಬಂದೇ ಬರ್ತದೆ. ಇನ್ನೂ ಆಗಿಲ್ಲ ಅದು, ಈಗ ಮಾಡ್ಲಿಕ್ಕೆ ಇನ್ನೂ ಆರು ತಿಂಗಳು ಆಗ್ಬೋದು, ಒಂದು ವರ್ಷ ಆಗ್ಬೋದು. ಆಗ ಅಲ್ಲ, ಅದನ್ನೇ ಹೇಳಿದ್ರಲ್ಲ, ಇನ್ನು ನಾವು ಫೈನಲ್ ಸ್ಟೇಜ್ ಬಂದೇ ಇಲ್ಲ.
ಸರ್, ಈಗ.
ಬಂದಾಗ ಇದ್ರ ಬಗ್ಗೆ ಉತ್ತರ ಕೊಡ್ತೀವಿ. ಅದೇ ಏನೋ ಅದು ವಿಷಯ ತೋದಿಲ್ಲ, ತೋಂದಾಗ ಹೇಳ್ತೀನಿ ನಿಮಗೆ, ತೋಂದಾಗ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.